ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವೆಂಕಟೇಶ್ವರ ಸ್ವಾಮಿಯ ಒಂದು ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಪೂಜೆಯನ್ನು ನೀವು 7 ವಾರಗಳು ಮಾಡ್ಬೋದು ಅಥವಾ ಶ್ರಾವಣ ಮಾಸದಲ್ಲೂ ಕೂಡ ನೀವು ಒಂದು ಸಂಕಲ್ಪ ಮಾಡಿಕೊಂಡು ಈ ಒಂದು ಪೂಜಾ ವಿಧಾನವನ್ನು ನೀವು ಅನುಕರಣೆ ಮಾಡ್ಬೋದು. ಮೊದಲು ನಾವು ದೀಪಾರಾಧನೆಗೆ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ನಾವು ವೆಂಕಟೇಶ್ವರ ಸ್ವಾಮಿಗೆ ದೀಪಾರಾಧನೆ ಅಂತ ಬಂದಾಗ ಅಕ್ಕಿ ಹಿಟ್ಟಿನ ದೀಪಾರಾಧನೆ ತುಂಬ ಶ್ರೇಷ್ಠವಾದದ್ದು. ಅದರಲ್ಲೂ ಶನಿವಾರದ ಸಮಯದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ನಾವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದರೆ ನಮಗೆ ವಿಶೇಷ ಫಲ ಸಿಗುವಂಥದ್ದು. ಅಕ್ಕಿ ಹಿಟ್ಟಿಗೆ ನಾವು ಸ್ವಲ್ಪ ಬೆಲ್ಲದ ಪಾಕ ಮತ್ತು ಯಾಲಕ್ಕಿ ಪೌಡರು ಮತ್ತು ತುಪ್ಪವನ್ನು ಹಾಕಿ ನಾವು ಚೆನ್ನಾಗಿ ಕಲಿಸ್ಬಿಟ್ಟು ನೀವು 7 ದೀಪನಾದರೂ ಸಿದ್ಧತೆ ಮಾಡ್ಕೋಬೋದು, ಅಥವಾ ಒಂದು ದೀಪನಾದ್ರೂ 7 ದೀಪದಷ್ಟು ದೊಡ್ಡದಾಗಿ ನೀವು ಮಾಡುವಷ್ಟು, ಅಂದರೆ ಬತ್ತಿಯನ್ನು ಹಾಕುವಷ್ಟು ದೊಡ್ಡದಾದ ದೀಪವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೋಬೋದು. ನೋಡಿ, ನಾನು ಒಂದು ದೀಪವನ್ನು ಸಿದ್ಧತೆ ಮಾಡಿಕೊಂಡು ಅದಕ್ಕೆ ನಾಮವನ್ನು ಬರಿತಾ ಇದ್ದೇನೆ. ನಾಮ ಬರೆಯುವಂಥ ಸಂದರ್ಭದಲ್ಲಿ ಶ್ರೀಗಂಧ ಮತ್ತು ಸ್ವಲ್ಪ ಅರಿಶಿಣ ಹಾಕಿ ನಾನು ಒಂದು ಪೇಸ್ಟನ್ನು ತಯಾರಿ ಮಾಡಿಕೊಂಡು ಅದರಲ್ಲಿ ನಾನು ಒಂದು ಏರ್ ಬಡ್ಸ್ ಇರುತ್ತಲ್ಲ ತೆಗೆದುಕೊಂಡು ನಾಮವನ್ನು ಬರಿತಿದ್ದೇನೆ. ನೀವು ಕೈಯಲ್ಲೂ ಕೂಡ ನೀವು ಅಂದರೆ ಬೆರಳಿನ ಸಹಾಯದಿಂದನೂ ಕೂಡ ಬರೆಯಬಹುದು. ನೋಡಿ, ನಾಮವನ್ನು ಬರೆದು ಆ ಒಂದು ಅಕ್ಕಿ ಹಿಟ್ಟಿನ ದೀಪಕ್ಕೆ ತುಪ್ಪವನ್ನೇ ಬಳಸಬೇಕು. ತುಪ್ಪ ಬಿಟ್ಟು ಬೇರೆ ಏನನ್ನು ಕೂಡ ನಾವು ಬಳಸೋದಕ್ಕೆ ಬರೋದಿಲ್ಲ. ಆದಷ್ಟು ತುಪ್ಪವನ್ನು ಬಳಸಬೇಕು. ಹಾಗೆಯೇ ಬತ್ತಿ ಅಂತ ಬಂದಾಗ ಈಗಾಗಲೇ ಹೇಳ್ದಾಗೆ ನೀವು 7 ದೀಪಗಳ ಸಿದ್ಧತೆ ಮಾಡಿಕೊಂಡ್ರೆ 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ಒಂದೊಂದು ದೀಪಕ್ಕೆ ಹಾಕಬೇಕು. ನಾನು ಒಂದೇ ದೀಪದಲ್ಲಿ ನಾನು 7 ಬತ್ತಿಯನ್ನು ಹಾಕಿ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಅಂದರೆ ಒಂದೊಂದು ಮುಖ ಬರೋ ರೀತಿಯಲ್ಲೂ ಕೂಡ ಎರಡೆರಡು ಬತ್ತಿಯನ್ನು ಹಾಕಿ ನಾನು 7 ಒಂದು ದಿಕ್ಕುಗಳು ಬರೋ ರೀತಿಯಲ್ಲಿ ನಾನೀಗ ತುಪ್ಪವನ್ನು ಹಾಕಿ ಬತ್ತಿಯನ್ನು ಸಹ ಹಾಕ್ತಾ ಇದ್ದೇನೆ. ಹಾಗೆ ನೋಡಿ, ಈ ಒಂದು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ವಿಶೇಷವಾದ ವಸ್ತು ಅಂತ ಬಂದಾಗ ಒಂದೇ ಒಂದು ಯಾಲಕ್ಕಿ ಜೊತೆಲಿ 2 ಲವಂಗವನ್ನು ಹಾಕಿ ನೀವು ದೀಪಾರಾಧನೆ ಮಾಡಿದರೆ ಲಕ್ಷ್ಮೀ ಅಮ್ಮನವರ ಕೃಪೆಗೆ ಒಳಗಾಗ್ತೀರಿ. ಅಂತಂದರೆ ನಿಮಗೆ ಏನೇ ಒಂದು ಹಣದ ಸಮಸ್ಯೆ ಇದ್ದರೂ ಕೂಡ ನೀವು ಅದನ್ನು ಪರಿಹಾರ ಮಾಡಿಕೊಳ್ಳಬಹುದು. ಹಾಗೆಯೇ ನಮಗೆ ಶ್ರಾವಣ ಮಾಸದಲ್ಲಿ ಎಷ್ಟು ಶನಿವಾರಗಳು ಸಿಗುತ್ತೆ ಅನ್ನುವುದಾದರೆ 4 ಶನಿವಾರ ಸಿಗುತ್ತೆ. ಜುಲೈನಲ್ಲಿ ನಮಗೆ 26ನೇ ತಾರೀಕು ಒಂದು ವಾರ ಸಿಗುತ್ತೆ. ಹಾಗೆಯೇ ಆಗಸ್ಟಿನಲ್ಲಿ ಅಂದರೆ 2ನೇ ತಾರೀಕು, 9ನೇ ತಾರೀಕು ಮತ್ತು 16ನೇ ತಾರೀಕು, ಒಟ್ಟು ನಮಗೆ 4 ಶನಿವಾರಗಳು ಸಿಗ್ತಾ ಹೋಗುತ್ತದೆ. ನೋಡಿ, ದೀಪಾರಾಧನೆ ಸಿದ್ಧತೆ ಆಯಿತು. ತುಳಸಿ ಮತ್ತು ನಾನು ಹಳದಿ ಹೂವಿಂದ ಅಲಂಕಾರ ಮಾಡಿದ್ದೇನೆ. ವೆಂಕಟೇಶ್ವರ ಸ್ವಾಮಿಗೆ ಹಳದಿ ಬಣ್ಣ ಅಂದರೆ ಪ್ರಿಯವಾದದ್ದು, ಹಾಗಾಗಿ ನಾನು ಹಳದಿ ಬಣ್ಣದ ಹೂಗಳಿಂದಲೇ ಅಲಂಕಾರ ಮಾಡಿದ್ದೇನೆ. ಹಾಗೆ ನೋಡಿ, ಯಾಲಕ್ಕಿ ಮತ್ತು ಲವಂಗ ಇವೆರಡನ್ನೂ ಕೂಡ ನಾನು ದೀಪಕ್ಕೆ ಹಾಕ್ತಾ ಇದ್ದೇನೆ. ಇದಿಷ್ಟು ನಾವು ಒಂದು ದೀಪಾರಾಧನೆ ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ನಂತರ ಪೀಠ ಅಂತ ಬಂದಾಗ ಶಂಕು, ಚಕ್ರನಾಮ ಇವೆಲ್ಲವನ್ನು ಕೂಡ ನಾವು ಬರೆದು ಒಂದು ರಂಗೋಲಿಯನ್ನು ಹಾಕಿ ನಾವು ಒಂದು ಪೀಠ ಸಿದ್ಧತೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ನೋಡಿ ಒಂದು ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇಟ್ಟಿದ್ದೇನೆ, ಹಳದಿ ಹೂವಿಂದ ಅಲಂಕಾರ ಮಾಡಿದ್ದೇನೆ. ಹಾಗೆ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ, ಅಂದರೆ ಒಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದಕ್ಕೋಸ್ಕರ. ಹಾಗೆಯೇ ನಾನು ಶಂಕು ನಾಮ ಚಕ್ರವನ್ನು ಬರೆದಿದ್ದೇನೆ. ತುಂಬ ಸರಳವಾಗಿ ನಾನು ಇವತ್ತು ನಿಮಗೆ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಾವು ನೋಡಿ, ಪೀಠದ ಸಿದ್ಧತೆ ಮಾಡಿಕೊಂಡ ನಂತರದಲ್ಲಿ ನಾವು ಏನು ಮಾಡಬೇಕು ಅಂತಂದರೆ, ನಿಮಗೆ ಆದರೆ ಆ ಒಂದು ಸಮಯದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಒಂದು ಅಭಿಷೇಕವನ್ನು ಮಾಡಿಕೊಂಡ್ರೆ ಒಳ್ಳೆಯದು.
ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ವಿಗ್ರಹ ಒಂದು ಪಕ್ಷದಲ್ಲಿ ನಿಮ್ಮ ಮನೇಲಿ ಇಲ್ಲ ಅಂತಂದರೆ ಫೋಟೋವನ್ನು ಅಷ್ಟೇ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ನೋಡಿ, ನಾನು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ಅಕ್ಕಿಯ ಮೇಲೆ 2 ವೀಳ್ಯದೆಲೆ, ವೀಳ್ಯದೆಲೆ ಮೇಲೆ ನಾಮವನ್ನು ಬರೆದು ಅಕ್ಷತೆಯನ್ನು ಹಾಕಿ ನಾನು ಒಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೇನೆ. ಈಗಾಗಲೇ ಹೇಳ್ದಂಗೆ ವಿಗ್ರಹ ಇತ್ತು ಅಂತಂದರೆ ಅಭಿಷೇಕ ಮಾಡ್ಕೊಂಡು ಪೂಜೆ ಮಾಡ್ಬೋದು, ಇಲ್ಲಾಂದರೆ ಫೋಟೋವನ್ನು ಇಟ್ಟೆ ನೀವು ಪೂಜೆ ಮಾಡ್ಕೋಬೋದು. ಆದಷ್ಟು ಪೂಜೆಯ ಸಮಯದಲ್ಲಿ ತುಳಸಿ ಮತ್ತು ಹಳದಿ ಮತ್ತು ಕೆಂಪು ಬಿಳಿಯ ಹೂವುಗಳಿಂದ ಅಲಂಕಾರ ಮಾಡಿದರೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ಶ್ರಾವಣ ಮಾಸ ಆಗಿರೋದ್ರಿಂದ ತುಳಸಿ ಮಾಲೆಯಿಂದ ಒಂದು ಅಲಂಕಾರ ಮಾಡಿ ಜೊತೆಯಲ್ಲಿ ದೇವಸ್ಥಾನಕ್ಕೂ ಸಹ ನೀವು ತೆಗೆದುಕೊಂಡು ಹೋಗಿ ಕೊಡುವುದು ತುಂಬಾ ಒಳ್ಳೆಯದು. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇಬ್ಬರಿಗೂ ಕೂಡ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ನಾನು ಇವತ್ತು ತುಳಸಿ ಮಾಲೆಯನ್ನು ಹಾಕ್ತಾ ಇದ್ದೇನೆ. ನೀವು ಬಿಳಿ ಹೂವಿಂದನೂ ಕೂಡ ಅಲಂಕಾರ ಮಾಡ್ಬೋದು. ಇನ್ನು ಹಣ್ಣು ಅಂತ ಬಂದಾಗ ನಿಮಗೆ ಆ ಒಂದು ಸಮಯದಲ್ಲಿ ಯಾವ ಒಂದು ಹಣ್ಣು ಸಿಗುತ್ತೋ ಶಕ್ತಿಗೆ ಅನುಗುಣವಾಗಿ ನೀವು ಹಣ್ಣುಗಳನ್ನು ಇಡಬಹುದು. ನೋಡಿ, ನಾನು ನಿಮಗೆ ಮೊದಲು ಪ್ರಸಾದದ ಬಗ್ಗೆ ಮಾಹಿತಿ ಕೊಟ್ಬಿಡ್ತೇನೆ. ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದ ಪ್ರಸಾದ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥದ್ದು ಅಂದರೆ ತಿರುಪತಿ ಲಡ್ಡು. ಅದನ್ನು ಬಿಟ್ಟರೆ ನಂತರದಲ್ಲಿ ನಾವು ಮನೆಯಲ್ಲಿ ಮಾಡಬಹುದಂಥ ಪ್ರಸಾದ ಅಂತಂದರೆ ಅಕ್ಕಿ ಪಾಯಸ. ಅಕ್ಕಿ ಪಾಯಸಕ್ಕೆ ನಾವು ಏಲಕ್ಕಿ ಮತ್ತು ಬೆಲ್ಲವನ್ನು ಹಾಕಿ ತುಪ್ಪವನ್ನು ಹಾಕಿ ನಾವು ಒಂದು ಪಾಯಸವನ್ನು ಮಾಡುವುದು ತುಂಬಾ ಒಳ್ಳೆಯದು. ಅದನ್ನು ಆಮೇಲೆ ತುಪ್ಪವನ್ನು ಬಳಸಿ ಆದಷ್ಟು ತುಪ್ಪ, ಏಲಕ್ಕಿ, ಬೆಲ್ಲ ಇದು ಇಷ್ಟನ್ನು ನಾವು ಬಳಸಿ ಯಾವುದೇ ಒಂದು ಖಾದ್ಯವನ್ನು ಕೂಡ ನಾವು ತಯಾರಿ ಮಾಡ್ಕೋಬೋದು. ಅಂದರೆ ಸಿಹಿ ಪೊಂಗಲ್ ಮಾಡ್ಬೋದು, ಅಥವಾ ಒಂದು ಖಾರ ಪೊಂಗಲ್ ಮಾಡ್ತೀನಿ ಅಂದರೆ ಅದನ್ನು ಸಹ ಮಾಡ್ಬೋದು. ತುಪ್ಪ, ಮೆಣಸು, ಜೀರಿಗೆ, ಇಂಗು ಇವೆಲ್ಲವನ್ನು ಹಾಕಿ ನಾವು ಒಂದು ಖಾರ ಪೊಂಗಲ್ ಮಾಡ್ಬೋದು. ಈ ಥರವಾಗಿ ನೀವು ಒಂದು ಅಥವಾ ತುಪ್ಪದಿಂದ ಹೋಳಿಗೆ, ಅದು ಹೂರಣದಿಂದ ಮಾಡಿರುವಂಥ ಹೋಳಿಗೆ, ಇವೆಲ್ಲವನ್ನು ಕೂಡ ನೀವು ಒಂದು ವೆಂಕಟೇಶ್ವರ ಸ್ವಾಮಿಗೆ ನೀವು ಪ್ರಸಾದವಾಗಿ ಅರ್ಪಣೆ ಮಾಡ್ಬೋದು. ಯಾವುದೇ ರೀತಿಯಲ್ಲಿ ಒಂದು ಏನಪ್ಪ ಅಂದರೆ ನಾವು ಏನೇ ಒಂದು ಭಕ್ತಿಯಿಂದ ಪೂಜೆ ಮಾಡಿದಾಗ ಯಾವುದೇ ಒಂದು ನೈವೇದ್ಯ ಇಟ್ಟರೂ ಕೂಡ ಪ್ರತಿಯೊಬ್ಬ ನಾವು ಯಾವುದೇ ಪೂಜೆ ಮಾಡಿದ್ರು ಕೂಡ, ಯಾವುದೇ ಒಂದು ದೇವರ ಪೂಜೆ ಮಾಡಿದ್ರು ಕೂಡ ನಾವು ಎಷ್ಟು ಭಕ್ತಿಯಿಂದ ನಾವು ಒಂದು ಲೋಟ ಹಾಲಿಟ್ಟರು ಕೂಡ ಆ ದೇವರು ಆ ಒಂದು ನೈವೇದ್ಯವನ್ನು ಸ್ವೀಕಾರ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಶಕ್ತಿಗನುಗುಣವಾಗಿ ಆ ಒಂದು ಸಮಯದಲ್ಲಿ ಯಾವ ಒಂದು ಪ್ರಸಾದ ಇಡ್ತೀರೋ ಅದೇ ಒಂದು ಪ್ರಸಾದ ನೀವು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ನೋಡಿ, ನಾನು ಪೂಜೆಯ ಸಿದ್ಧತೆಗಳಂತ ಬಂದಾಗ ಹಣ್ಣು ಇಟ್ಟಿದ್ದೇನೆ, ಹಾಗೆ ತುಳಸಿಯ ದಳಗಳನ್ನು ಇಟ್ಕೊಂಡಿದ್ದೇನೆ. ಅಂದರೆ ನಾನು ಅರ್ಚನೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದೇ ಒಂದು ಸಿಂಗಲ್ ಆಗಿ ನಾನು ಒಂದು ದೀಪವನ್ನು ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ 7 ದಿಕ್ಕುಗಳು ಬರೋ ರೀತಿಯಲ್ಲಿ ನಾನು ಬತ್ತಿಯನ್ನು ಹಾಕಿದ್ದೇನೆ. ಹಾಗೆ ಹಾಲು ಮತ್ತು ನಾವು ಅಕ್ಕಿ ಹಿಟ್ಟಿನಿಂದ ನಾವು ಏನು ಒಂದು ದೀಪಾರಾಧನೆ ಮಾಡ್ತೇವೋ ಅದರಲ್ಲೇ ಸ್ವಲ್ಪ ತೆಗೆದಿಟ್ಕೊಂಡು 7 ಉಂಡೆಗಳನ್ನಾಗಿ ಮಾಡಿಟ್ಟಿದ್ದೇನೆ. ಅಂದರೆ ಪ್ರಸಾದವನ್ನು ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ನೀವು ಒಣ ಖರ್ಜೂರ ಈ ಥರ ನೀವು ಒಂದು ಏನೇ ಪ್ರಸಾದವನ್ನು ಸಹ ದೇವರಿಗೆ ಇಟ್ಟು ನೀವು ನೈವೇದ್ಯ ಮಾಡ್ಕೋಬೋದು. ಮೊದಲು ಊದ್ಬತ್ತಿಯನ್ನು ಬೆಳಗಬೇಕು, ನಂತರದಲ್ಲಿ ನಾವು ಒಂದು ಧೂಪವನ್ನು ಹಾಕಿ ಆಮೇಲೆ ನಾವು ಅಷ್ಟೋತ್ತರ ಶುರು ಮಾಡ್ಕೋಬೇಕು. ಹಾಗೆಯೇ ನಿಮ್ಮಲ್ಲಿ ವೆಂಕಟೇಶ್ವರ ಸ್ವಾಮಿಯ ಪುಸ್ತಕ ಇತ್ತು ಅಂದರೆ ಸುಪ್ರಭಾತ ಆಗಿರ್ಬೋದು, ಅಥವಾ ವೆಂಕಟೇಶ್ವರ ಸ್ವಾಮಿಯ ಯಾವುದೇ ನೀವು ಪುಸ್ತಕ ತೆಗೆದುಕೊಂಡ್ರು ಅದರಲ್ಲಿ ಒಂದು ಅಷ್ಟೋತ್ತರ ಇರುತ್ತೆ, ಲಕ್ಷ್ಮೀ ಅಷ್ಟೋತ್ತರ ಇರುತ್ತೆ, ಸಹಸ್ರನಾಮ ಇರುತ್ತೆ. ಇವೆಲ್ಲವೂ ಕೂಡ ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಅಥವಾ ನೀವು ಇರುವಂಥ ಊರಿನಲ್ಲೇ ಲೋಕಲ್ ಶಾಪಲ್ಲಿ, ಬುಕ್ ಶಾಪಲ್ಲಿ ಸಿಗುತ್ತೆ. ಒಂದು ಪಕ್ಷ ಸಿಗದೆ ಹೋದಾಗ ಅವ್ರಿಗೆ ಹೇಳಿ ತರಿಸ್ಕೊಡ್ತಾರೆ.
ಪ್ರತಿಯೊಂದು ದೇವರ ಪುಸ್ತಕಗಳು ಈಗಂತೂ ನೀವು ಹುಡ್ಕೋ ಹಾಗೆ ಇಲ್ಲ, ಎಲ್ಲ ಬುಕ್ ಶಾಪಲ್ಲೂ ಕೂಡ ಸಿಗುತ್ತೆ. ಹಾಗಾಗಿ ಆದಷ್ಟು ನಾನು ಬುಕ್ಕನ್ನು ನೀವು ತೆಗೆದುಕೊಂಡು ಬಂದು ಇಟ್ಕೊಂಡ್ಬಿಟ್ರೆ ಪ್ರತಿ ಶನಿವಾರ ಶನಿವಾರ ನೀವು ಈ ಒಂದು ಪೂಜೆಯನ್ನು ಮಾಡ್ಕೋಬೋದು. ಈ ನಾನು ಏನು ತಿಳಿಸ್ಕೊಟ್ಟಿದ್ದೇನೋ ಅದನ್ನು ನೀವು ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ಮಾಡ್ಬೋದು. ಅಥವಾ ಒಂದು ಸಂಕಲ್ಪ ಮಾಡಿಕೊಂಡು 7 ವಾರಗಳು ನೀವು ಈ ರೀತಿಯಾಗಿ ದೀಪಾರಾಧನೆ ಮಾಡಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಹಾಗೆಯೇ ನಾನು ಸಂಕಲ್ಪ ಅಂತ ಬಂದಾಗ ನಾನು ನಿಮಗೆ ಹೇಳಲೇಬೇಕು, ಯಾವೆಲ್ಲ ಕಾರಣಕ್ಕೆ ನಾವು ಸಂಕಲ್ಪ ಮಾಡ್ಕೋಬೋದಪ್ಪ ಅಂತ ಅನ್ನೋದಾದರೆ ನಿಮ್ಮ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಉದ್ಯೋಗದ ಸಮಸ್ಯೆ ಆಗಿರ್ಬೋದು, ಅದರಲ್ಲೂ ಮುಖ್ಯವಾಗಿ ಮದುವೆಯಲ್ಲಿ ವಿಳಂಬ ಆಗುತ್ತಿರುವಂಥವರು, ಹಣದ ಸಮಸ್ಯೆ ಇರುವಂಥವರು, ಆಮೇಲೆ ಅದರಲ್ಲೂ ತುಂಬ ಜನ ಮನೆ ಕಟ್ಟಬೇಕು ಅಂತ ಇರ್ತಾರೆ, ಏನಾದರೂ ಒಂದು ವಿಘ್ನಗಳು ಬರ್ತಾನೆ ಇರುತ್ತೆ. ಆ ಒಂದು ಸಂಕಲ್ಪ ಮಾಡಿಕೊಂಡು ನೀವು ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡಿ ಖಂಡಿತವಾಗ್ಲೂ ನಿಮಗೆ ಒಂದು ಮನೆ ಕಟ್ಟುವ ಯೋಗ ಬರುತ್ತೆ. ಹಾಗೆಯೇ ಮತ್ತೊಂದು, ನನಗೆ ತುಂಬ ಜನ ವ್ಯೂವರ್ಸ್ ಮೆಸೇಜ್ ಮಾಡ್ತಾ ಇದ್ದೀರಿ, ಮಾಂಗಲ್ಯದ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ. ಈಗಾಗಲೇ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಅದರ ಒಂದು ಲಿಂಕನ್ನು ಸಹ ನಿಮಗೆ ಹಾಕಿರ್ತೇನೆ. ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಆದಷ್ಟು ಬೆಳಗಿನ ಸಮಯದಲ್ಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ಬೆಳಗ್ಗೆ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿರ್ತೀರಿ ಅಂದರೆ ಮತ್ತೆ ನೀವು ಸಂಜೆ ಅದೇ ದೀಪಕ್ಕೇ ನೀವು ಮತ್ತೆ ತುಪ್ಪವನ್ನು ಹಾಕಿ ಹಚ್ಚೋದಕ್ಕೆ ಬರೋದಿಲ್ಲ. ಯಾಕಂತಂದರೆ ಅದು ಅಕ್ಕಿ ಹಿಟ್ಟಿನ ದೀಪದಲ್ಲಿ ಆಲ್ಮೋಸ್ಟು ನಮ್ಗೆ ಅದು ಸುಟ್ಟು ಹೋಗಿರೋ ಥರ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಮತ್ತೆ ಸಂಜೆ ನೀವು ಮತ್ತೊಮ್ಮೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು. ಇಲ್ಲ ಅಂತಂದರೆ 2 ತುಪ್ಪದ ದೀಪವನ್ನು ಹಚ್ಚಿಟ್ಬಿಟ್ಟು ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳುವುದು ಒಳ್ಳೆಯದು. ಬೆಳಗ್ಗೆ ವೆಂಕಟೇಶ್ವರ ಸ್ವಾಮಿ ಅಷ್ಟೋತ್ತರ ಮತ್ತು ಒಂದು ಏನಪ್ಪ ಅಂತಂದರೆ ಲಕ್ಷ್ಮೀ ಅಮ್ಮನವ್ರ ಅಷ್ಟೋತ್ತರ ಹೇಳ್ಕೊಬೋದು. ಸಂಜೆಯ ಸಮಯದಲ್ಲಿ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಬೋದು. ಇನ್ನೊಂದು ನಿಮಗೆ ಪರಿಹಾರ ಏನಪ್ಪ ಅಂತಂದರೆ ತುಂಬ ಸರಳವಾದ ಪರಿಹಾರ, ನಿಮಗೆ ಹಣದ ಕೊರತೆ ಬರೋದೇ ಇಲ್ಲ. ಯಾವ ರೀತಿ ಪರಿಹಾರಪ್ಪ ಅಂತ ಅನ್ನೋದಾದರೆ, ಬನ್ನಿ ಮರ ಅಂದರೆ ಶಮಿ ವೃಕ್ಷ, ನಿಮ್ಗೆ ಗೊತ್ತಿರುವಂಥದ್ದೇ. ಶಮಿ ವೃಕ್ಷದಲ್ಲಿ ಪ್ರತಿ ಅಂದರೆ ಶನಿವಾರದ ಸಮಯದಲ್ಲಿ ಲಕ್ಷ್ಮೀ ಮತ್ತು ವೆಂಕಟೇಶ್ವರ ಸ್ವಾಮಿ ಬನ್ನಿ ಮರದಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಬನ್ನಿ ಪತ್ರೆಯನ್ನು ಕಿತ್ಕೊಂಡು ಬಂದು ಆ ಒಂದು ಬನ್ನಿ ಪತ್ರೆಯಿಂದ ಅರ್ಚನೆ ಮಾಡಿದ್ರು ಕೂಡ ನಿಮಗೆ ಯಾವುದೇ ರೀತಿ ಹಣದ ಸಮಸ್ಯೆ ಬರೋದಿಲ್ಲ. ಬನ್ನಿ ಪತ್ರೆ ಮತ್ತು ತುಳಸಿ ಮಾಲೆ ಅಂದರೆ ತುಳಸಿ ಪತ್ರೆಗಳನ್ನ ಇವೆಲ್ಲ ಇದ್ರಿಂದನೂ ಕೂಡ ನೀವು ಆದಷ್ಟು ಅವತ್ತು ಅರ್ಚನೆ ಮಾಡಿ ತುಂಬಾ ಒಳ್ಳೆಯದು. ಹಾಗೆ ನೋಡಿ, ಈಗ ಶ್ರಾವಣ ಮಾಸ ಕೂಡ ಪ್ರಾರಂಭ ಆಗೋದ್ರಿಂದ ನಾನು ಶ್ರಾವಣ ಮಾಸದ ಉಪವಾಸದ ನಿಯಮಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋವನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಅದನ್ನು ಸಹ ನೀವು ಆ ವಿಡಿಯೋವನ್ನು ನೋಡ್ಬೋದು. ಹಾಗೆಯೇ ನೋಡಿ, ಈಗ ನಾನು ಒಂದು ಅರ್ಚನೆ ಮಾಡಾದ ನಂತರದಲ್ಲಿ ನಾವು ದೀಪವನ್ನು ಹಚ್ಚಿ ಹಾಗೆ ಬಿಡಬಾರ್ದು. ದೀಪವನ್ನು ನಾವು ತೆಗೆದುಕೊಂಡು ಬೆಳಗಬೇಕು. ಅದರ ನಂತರದಲ್ಲಿ ನಾವು ಒಂದು ಕಾಯಿಯನ್ನು ಒಡೆದು ಮಂಗಳಾರತಿ ಮಾಡಿದರೆ ನಮಗೆ ಆ ಒಂದು ದಿವಸದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಪೂಜೆ ಮಾಡಿದಷ್ಟು ಸಂಪೂರ್ಣ ಫಲ ಸಿಗ್ತಾ ಹೋಗುತ್ತದೆ. ಹಾಗೆ ಮಂಗಳಾರತಿ ಮಾಡಿದ ಮೇಲೆ ನಾವು ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ತೀರ್ಥ ಪ್ರೋಕ್ಷಣೆ ಮಾಡೋದ್ರಿಂದ ಏನಪ್ಪ ಅಂತಂದರೆ ನಾವು ಏನು ಪೂಜೆ ಮಾಡಿದೀವೋ ಅದು ದೇವರಿಗೆ ತಲುಪಿದೆ ಅಂತೇಳಿ ಒಂದು ಅರ್ಥ ಬರ್ತದೆ. ಹಾಗಾಗಿ ಒಂದು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಆಮೇಲೆ ನೀವು ಒಂದು ಪ್ರಸಾದವನ್ನು ಸೇವನೆ ಮಾಡ್ಬೋದು. ಹಾಗೆಯೇ ಉಪವಾಸದ ನಿಯಮಗಳು ಅಂತ ಬಂದಾಗ ಯಾರಿಗೆಲ್ಲ ಮನೆ ದೇವರು ಇರ್ತಾರೋ ಅವತ್ತು ಶ್ರಾವಣ ಶನಿವಾರ ಅಂತೇಳಿ ಉಪವಾಸ ಇದ್ದೇ ಇರ್ತಾರೆ. ಬೇರೆ ಅಂತಂದರೆ ಈಗ ನೀವು ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ಅವತ್ತಿನ ದಿವಸ ಉಪವಾಸ ಇದ್ದು ಆಚರಣೆ ಮಾಡ್ಬೋದು. ಅಂದರೆ ಹಾಲು, ಹಣ್ಣು, ಅವಲಕ್ಕಿ ಈ ಥರ ನೀವು ತೆಗೆದುಕೋಬೋದು, ತೊಂದರೆ ಇಲ್ಲ. ಸಂಪೂರ್ಣ ಉಪವಾಸ ಇರಬೇಕು ಅಂತೇನಿಲ್ಲ. ಯಾಕಂದರೆ ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯವೂ ಕೂಡ ನಮಗೆ ವಿಶೇಷವಾದ ದಿನಗಳೇ ಆಗಿರುತ್ತೆ. ಸೋಮವಾರವೂ ಆಗಿರುತ್ತೆ, ಮಂಗಳವಾರವೂ ಆಗಿರುತ್ತೆ. ಹಾಗಾಗಿ ತುಂಬ ಉಪವಾಸ ಇದ್ದರೆ ಸ್ವಲ್ಪ ನಮಗೂ ಕೂಡ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಕಷ್ಟ ಆಗುತ್ತೆ.
ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಉಪವಾಸ ಆಚರಣೆ ಮಾಡಿ ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡಿ. ಹಾಗೆ ದೇವಸ್ಥಾನಕ್ಕೆ ಹೋಗೋದನ್ನು ಮರಿಬೇಡಿ. ದೇವಸ್ಥಾನಕ್ಕೆ ಹೋಗಿ ಕೂಡ ಅಲ್ಲಿ ಕೂಡ ತುಳಸಿ ಮಾಲೆಯನ್ನು ಕೊಟ್ಟು ಬನ್ನಿ, ತುಂಬಾ ಒಳ್ಳೆಯದು. ಇನ್ನು ನೀವು ಈಗ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದರೆ ಯಾವಾಗ ವಿಸರ್ಜನೆ ಮಾಡಬೇಕಪ್ಪ ಅಂತ ಅನ್ನೋದಾದರೆ, ಈಗ ಶನಿವಾರ ಮಾಡಿರ್ತೀರಿ, ಶನಿವಾರನೇ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಭಾನುವಾರ ಬೆಳಗ್ಗೆ ತೆಗೆದು ಆ ಒಂದು ದೀಪಾರಾಧನೆಯ ಜೊತೆಲಿ ಇನ್ನೊಂದು ಸ್ವಲ್ಪ ಬಾಳೆಹಣ್ಣು, ಅವಲಕ್ಕಿ ಎಲ್ಲವನ್ನು ಸೇರಿಸಿ ನೀವು ಹಸುವಿಗೆ ತಿನ್ನಿಸುವುದು ಒಳ್ಳೆಯದು. ಹಾಗೆ ಅಕ್ಕಿ ಹಿಟ್ಟಿನಿಂದ ಒಂದು ಉಂಡೆಗಳನ್ನ ಮಾಡ್ಕೊಂಡಿರ್ತೀರಿ, ಎಲ್ಲವನ್ನು ಅದನ್ನು ಕೂಡ ನೀವು ಪ್ರಸಾದವಾಗಿ ಸೇವನೆ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಏಲಕ್ಕಿ ಹಾಕಿರ್ತೀವಿ, ಬೆಲ್ಲ ಹಾಕಿರ್ತೀವಿ, ಎಲ್ಲವನ್ನು ಕೂಡ ಹಾಕಿ ಮಾಡಿರೋದ್ರಿಂದ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ನೀವು ತಿನ್ನೋದಕ್ಕೆ ಆಗದೆ ಉಳಿದಿರುವಂಥ ಪದಾರ್ಥ ಅಂದರೆ ಪ್ರಸಾದವನ್ನು ನೀವು ಆದಷ್ಟು ಹಸುಗಳಿಗೆ ಕೊಡಿ, ಎಲ್ಲೂ ಹಾಕೋದಕ್ಕೆ ಹೋಗಬೇಡಿ. ಇನ್ನು ದೇವರಿಗೆ ಹಾಕಿರುವಂಥ ಪ್ರತಿಯೊಂದು ಹೂವು ಎಲ್ಲವನ್ನು ಕೂಡ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕುವುದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ವೆಂಕಟೇಶ್ವರ ಸ್ವಾಮಿ ಪೂಜಾ ವಿಧಾನ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.